ಹಲೋ ಹಾಯ್ ಸ್ನೇಹಿತರೆ, ನಮಸ್ಕಾರ. Shivu nine X B ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸ್ನೇಹಿತರೆ, ನನ್ನ ಚಾನಲ್ನ subscribe ಮಾಡುವ ಮುಖಾಂತರ ಬೆಲ್ ಐಕಾನನ್ನು ಒತ್ತಿ ಆಲ್ ಸೆಲೆಕ್ಟ್ ಮಾಡಿ.
ಇಲ್ಲಿ ಶಿಷ್ಯಂದ್ರಿಗೆ ಪಾಠ ಬೋಧನೆ ಗುರುಗಳು.
ಇದು ಎಣ್ಣೆ ತೆಗೆಯೋದ್ರೆ ಸರ್ ಕೊಬ್ಬರಿ ಎಣ್ಣೆ.
ನಮಸ್ಕಾರ ಗುರುಗಳೇ. ಎಲ್ಲರೂ ಯಾಕೆ ಗುರುಗಳ ಗುಳ್ಳೆ ಬಳಸ್ಕೊಂಡಿದ್ದೀರಿ?
ಕೊಬ್ಬರಿ ಎಣ್ಣೆ ನಿಮ್ಮ ಅಜ್ಜಿ ಏನು ಮಾಡ್ತಾರೆ? ಕಸ ಗುಡ್ಸಿರದ.
ಕಸ ತಗೋಬತ್ತಿರೋದು ಸರ್. ಅಜ್ಜಿ ಪಾಪ ಕತ್ ಅಕ್ಕ ಕತ್ಲೆ ಕುಂತವ್ರೆ.
ಎಣ್ಣೆ ತೆಗೆದು
ಎಣ್ಣೆ ಎಣ್ಣೆ ಮಡಿಕೊಂಡು ಎಣ್ಣೆ ಮಾಡೋರು ಅವರು. ಕೊಬ್ಬರಿ ತಗೊಂಡೋಗಿ, ಹಾ ಕೊಬ್ಬರಿ ತಗೊಂಡೋಗಿ ಎಣ್ಣೆ ಮಾಡೋರು ಇವರು.
ಹೆಂಗೆ ಮಾಡೋ ಸರ್ ಸರ್
ಇಲ್ಲಿ ಎಣ್ಣೆ ಮಾಡ್ತಿರೋದು.
ಇಲ್ಲಿ ನೋಡಿ ಸರ್, ಇದು ರಿಯಾಲಿಟಿ ನೋಡಿ ಸರ್ ಹೆಂಗಿದ್ದು.
ಹ್ಮ್ ಪಾಠ ಕಲಿಸ್ತಿರೋದು ಗುರುಗಳು. ಸಂ ಸಂಸ್ಕೃತ ಹೊಸ ಇದು ಸುಮಾರು ದೂರ ಅದಲ್ಲ ಸರ್ ಇದು. ಶೆಟ್ರೆ ಚೆನ್ನಾಗಿ ಮಾಡ್ತಿದ್ರಿ ಬಿಡಿ ವ್ಯಾಪಾರ. ಎಲ್ಲೋದ್ರು ನಿಮ್ಮ ಮಾಟ ಮಾತ್ರ ಬಿಡಲ್ಲ ನೀವು. ಚೆನ್ನಾಗೇ ಮಾಡ್ತಿದ್ರಿ ಓಪನ್ ಶೆಟ್ರು ನೀವು. ಸ್ವಾಮೀಜಿ ಬಂದ್ರು ನಿಲ್ಲಿಸ್ಬಿಟ್ಟು ನಿಮ್ ಪಾಡಿಗೆ ನೀವು ವ್ಯಾಪಾರ ಮಾಡ್ತಿದ್ದೀರಲ್ಲ, ಸರಿಯಾ? ಗುರುಗಳ ನಿಲ್ಲಿಸ್ಬಿಟ್ಟು ನೀವು ತೂಗ್ತಿದ್ದೀರಲ್ಲ ತೂಕ. ಚೆನ್ನಾಗಿ ಮಾಡ್ತಿದ್ರಿ ಬಿಡಿ.
ಕೆಲವು ದೇವಸ್ಥಾನಗಳಲ್ಲಿ ಇದ್ದೇ ಹಿಡಿಸಲ್ಲ ಸರ್,
ಹ್ಮ್ ಹ್ಮ್ ಇದೇನಿದು ಇವರು ಅಕ್ಕ ಏನು ತೆಂಗಿನಕಾಯಿ ವ್ಯಾಪಾರ?
ಹಿಡಿಸೋದೇ ಇಲ್ಲ ದೇವಸ್ಥಾನ.
ಪೂಜೆ ಸಾಮಾನು, ಪೂಜೆ ಸಾಮಾನು ಅದು ಗೊತ್ತಿಲ್ವಾ?
ಇದೇನು ಸರ್ ಇದು? ಕುಲ್ಮ
ಕುಲುಮೆ ಅವರು ತೂಗ್ತಾ ಇರೋದು ಬೆಂಕಿ ಬೆಂಕಿ ಇದು ಮಾಡಕ್ಕೆ. ಇಲ್ಲಿ ಉಳಿ ಹೊಡಿತಿರೋದು. ಪಾಪ ಅಣ್ಣ ಎಷ್ಟೊತ್ತಿಂದ ಸುತ್ತಿಗೆ ಹಿಡ್ಕೊಂಡು ನಿಂತಾನೆ, ಒಂಚೂರಾರು ಕೈ ನೋಯಿಲ್ವಾ?
ಇದೇ ಕರೆಕ್ಟಾಗಿ ಬಂದ್ಬಿಟ್ರೆ ಮಾತ್ರ ನಾನು ಇದೇ ಚೇಂಜ್ ಮಾಡಿ ಹಿಂಗೆ ಹಾಕ್ತೀನಿ. ನೀವು ಮಾತಾಡೋದನ್ನೇ.
ಏ ಬೇಡ,
ಓ ಕರೆಕ್ಟಾಗಿ ಬಂದ್ರೆ ಇದ್ದೇ ಹಾಕ್ತೀನಿ. ಯಾವ್ದಾದ್ರು ಮಿಸ್ಟೇಕ್ ಆಗೋದು ಬಿಟ್ಟು ಇವರೇ ಹಾಕ್ತೀನಿ. ಹಾಕ್ಬಿಟ್ಟು ಕಳಿಸ್ಕೊಡ್ತೀನಿ ನಿಮ್ಗೆ. ನೋಡ್ರಿ ನೋಡಿ ಚೆನ್ನಾಗಿರ್ತದೆ ನೋಡಿ.
ನಾ ಮಧ್ಯದಿಂದ ಹೇಳಿದ್ರೆ
ಮೊದಲೇ ಮಾಡ್ಬೇಕಾಯ್ತಾನೆ ನೀವು ಮಾತಾಡಿ ಸರ್. ಯಾಕೆ ಸೈಲೆಂಟ್ ಆಗ್ಬಿಡ್ತಾರೆ ಸರ್ ಜನ ಎಲ್ಲಿಗಾದ್ರಲ್ಲ.
ಹಣ್ಣು ಕಾಯಿ ಹೂವು ವ್ಯಾಪಾರ, ಅಜ್ಜಿ ಮೊಮ್ಮಗಳು. ಓ ಇಲ್ಲಿ ಶಾ ನ್ಯಾಯ ಪಂಚಾಯತಿ ನಿಮ್ಮೂರು.
ಮತ್ತು ಸತ್ಯ ಅವರು ಈ ಒಂದು ದೇವಸ್ಥಾನದ ಇಂಟ್ರಡಕ್ಷನ್ ಮಾಡಿಸ್ಕೊಡ್ತಾ ಇದ್ದಾರೆ ನನ್ನ ಸ್ನೇಹಿತರು. ಕೇಳ್ಕೊಳ್ಳಿ ಸ್ನೇಹಿತರೆ. ಮಾತಾಡಿಸಿ ಏನು ಹೇಳಿಸಿದ್ದು?
ಇದು ದೇವರ ವಿಗ್ರಹ, ಶಿವ ಶಿವನ ವಿಗ್ರಹ, ಬಸವನ ವಿಗ್ರಹ ಮತ್ತು ತಾಯಿ ಚಾಮುಂಡೇಶ್ವರಿ ವಿಗ್ರಹ ಮತ್ತು ಈ ಕಡೆ ಕಟ್ಟೆ
ಹಾಂ, ಯಾವುದು ಬಸವೇಶ್ವರನ? ಹಾಂ, ಹ್ಞೂ ತ್ರಿಶೂಲ, ತ್ರಿಶೂಲ ಬಗ್ಗೆ ಹೇಳಿದ್ರು.
ತ್ರಿಶೂಲ, ಶಿವನ ತ್ರಿಶೂಲ.
ಹ್ಞೂ ನಿಮ್ಮನ್ನು ಒಂಚೂರು ಹಿಡ್ಕೋಬೇಕು ಮಾತಾಡೋಗ.
ಹೇಳಿ ಸರ್, ಇದೇನು?
ಇದು ಕಟ್ಟೆ ಗ್ರಾಮದಲ್ಲಿ ನಡೀತದಲ್ಲ ನ್ಯಾಯ ಪಂಚಾಯತಿ, ಹಳ್ಳಿಗಳಲ್ಲಿ ಗ್ರಾಮದಲ್ಲಿ ನಡೆಯುವಂಥದ್ದು.
ಹಳ್ಳಿಗಳಲ್ಲಿ ಹಾಂ ಹಾಂ
ಮರದ ಕೆಳಗಡೆ ಕಟ್ಟೆ ಮಾಡಿ ಅಲ್ಲಿ ನ್ಯಾಯ ಪಂಚಾಯತಿ ಮಾಡೋದು.
ಹಾಂ
ಅಲ್ಲಿ ಕೆಲವು ಆಟಗಳನ್ನೆಲ್ಲ ಹೇಳ್ಕೊಡ್ತಾರೆ ನೋಡಿ. ಕಟ್ಟೆ ಮನೆ ಆಡ್ತಾ ಇದಾರೆ ನೋಡಿ.
ಹ್ಞೂ ಹ್ಞೂ
ಇಲ್ಲಿ ಒಬ್ರಿಗೆ ಬೋಧನೆ ಮಾಡ್ತಾ ಇದಾರೆ, ನ್ಯಾಯ ಹೆಂಗೆ ಏನ್ ಮಾಡ್ಬೇಕು ಅಂತ.
ನಾನು ತೋರಿಸ್ದಾಗ ಹೇಳಿ ಸರ್.
ಹ್ಮ್ ಇಲ್ಲಿ ಹೇಳ್ಕೊಡ್ತಾ ಇರೋದು. ಅಲ್ಲಿ ಕಟ್ಟೆ ಮನೆ ಆಡ್ತಾ ಇದಾರೆ.
ಬಟ್ಟೆ ಮನೆ, ಹಾಂ ಓಕೆ.
ಹ್ಮ್ ಹಂಗೆ ಬನ್ನಿ ಈ ಕಡೆ. ಈ ಕಡೆ ಸಾಪ್ರಣ ಅವರು ಕುಂತಿದ್ದಾರೆ, ಅದು ಹೇಳಂಗಿಲ್ಲ.
ಹಾಂ
ಇಲ್ಲೊಬ್ರು ಯಜಮಾನರು ಕುಂತಿದ್ದಾರೆ ನೋಡಿ. ಇಲ್ಲಿ ಇಬ್ರು ಮರದ ಕಟ್ಟೆಗೆ ಕೂರಿಸ್ಕೊಂಡು ಎಳಿತಾ ಇದಾರೆ ನೋಡಿ.
ಹಾಂ
ಫೈನ್ ಆಗಿ ಎಳ್ಕೊಂಡು ಎಳ್ಕೊಂಡ್ ಬರ್ತಾರೆ. ಹಳ್ಳಿ ಕಡೆ ಹಳೆ ಆಟ ಇದು, ಈಗೆಲ್ಲ ಇಲ್ಲ.
ಹಾಂ ಹಾಂ ಓಕೆ.
ತುಂಬಾ ಚೆನ್ನಾಗಿದೆ.
ಕಟ್ ಮಾಡ್ಕೊ, ನಾನು ಮಾತಾಡ್ಕೋಬೇಕು ಅಷ್ಟೇ. ಸರಿ ಸರ್, ಸಾಕು.
ಬನ್ನಿ, ಇನ್ನೊಬ್ರು ಇದಾರೆ, ಸ್ವಾಮಿ ವಿವೇಕಾನಂದ ಅವರು ಇದಾರೆ, ಶಿವಾಜಿ ಅವರು ಇದಾರೆ. ಅವರೆಲ್ಲ ಮಾತಾಡ್ಸ್ಕೊ ಬನ್ನಿ ಹಂಗೆ. ಮಹಾರಾಣಾ ಪ್ರತಾಪ್ ಇದಾರೆ. ಸಲಾಮ್ ಅಲೈಕಂ ಶಿವಾಜಿ ಬಾಯ್.
ಸ್ವಾಮಿ ವಿವೇಕಾನಂದರು,
ಪ್ರತಾಪ್ ಸಿಂಹ ಅವರು ಇದಾರೆ.
ಪ್ರತಾಪ್ ಸಿಂಹೆಲ್ಲ
ಜ್ಯೋತಿಬಾ ಫುಲೆ ಇದಾರೆ, ರಾಜಾರಾಮ್ ಮೋಹನ್ ರಾಯ್ ಇದಾರೆ,
ಅವ್ರು ಬೇಕು. ಜ್ಯೋತಿ ಬಾಪುಲೆ ದೇವರು, ನಮಗ ದೇವರು.
ಆ, ದಯಾನಂದ್ ಸರಸ್ವತಿ ಅವರು ಇದಾರೆ. ನಮಸ್ಕಾರ ಸ್ವಾಮೀಜಿ. ಪರವಾಗಿಲ್ಲ, ನಿಮ್ನೆಲ್ಲ ನೆನಪಿಸ್ಕೊಂಡಿದ್ದಾರೆ.
ಅಟ್ರಾಕ್ಷನ್ ಮಾಡ್ರಲ್ಲ ಸರ್.
ಹ್ಮ್ ಯಾರನ್ನೂ ಬಿಟ್ಟಿಲ್ಲ. ಬಾಲಗಂಗಾಧರನಾಥ್ ತಿಲಕ್ ಇದಾರೆ.
ಯೂಟ್ಯೂಬರ್ಸ್ಗೆ ಪರ್ಮಿಷನ್ ಕೊಡ್ತಾರೆ ಸರ್, ಎಲ್ಲ ಕಡೆ ಯೂಟ್ಯೂಬರ್ಸ್ಗಳು.
ಹ್ಮ್
ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಮೊಬೈಲ್ ಮಾಡೋಣ. ನಾನು ನಾನು
ತೆಂಗಿನ ಮರಗಳು ಯಾವ್ದು ಕಟ್ ಮಾಡಿಲ್ಲ, ಒಳಗಡೆ ಹಂಗೆ ಬಿಡ್ಕೊಂಡ್ ಬಿಡ್ಕೊಂಡು ಹೋಗೋರಲ್ಲ.
ಏನು ಸರ್?
ತೆಂಗಿನ ಮರಗಳನ್ನ
ಹ್ಞೂ, ಹಾಳು ಮಾಡೋದು ಬೇಡ ಅಂತ.
ಇನ್ನೂ ಕಟ್ ಮಾಡಿಲ್ಲ. ಏನೈತೆ?
ಏನು ಡಿಫ್ರೆಂಟ್ ಮಾಡ್ಕೋದ್ರೆ ಬೋರ್ಡ್ ಹಿಡ್ಕೊಂಡ್ರೆ ಏನಿದು
ಕಂಪ್ಯೂಟರ್ ಕಂಪ್ಯೂಟರ್
ಗಂದ್ರೇನು ಸರ್?
ಯಂತ್ರ ಮಾನವ.
ಏನು ಹೇಳುತ್ತೆ ಕಣಿ,
ಏನು ಹೇಳಲ್ಲ, ಬನ್ನಿ.
ಏನು ಹೇಳ್ತಾನೆ?
ಲೈಟ್ ಬಿಡ್ತಾ ಇದೆ ಅಷ್ಟೇ ಅದು.
ಹಾಂ
ಇಲ್ಲಿ ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಲೈಟ್ ಲೈಟ್ ನೋಡಿ ನೋಡಿ ಸರ್, ಲೈಟು ಅಷ್ಟೇ.
ಹಾಂ, ನನಗಿಲ್ಲ, ನಾವು ಪದಾರ್ಥವಿಲ್ಲ. ಇದು ಈ ಟವರ್ಗಳು ಮತ್ತು ರ್ಯಾಕೆಟು ಮಾಡಲ್ ಮಾಡಲ್ ಇಟ್ಟಿರೋದು
ಇದು ಇದು ಚಂದ್ರ ಗ್ರಹಣ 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 ಮೇಲೆ ಕಳಿಸ್ತಾರಲ್ಲ,
ರ್ಯಾಕೆಟು.
ರಾಕೆಟ್.
ಉಡ ಉಡಾವಣೆ ಮಾಡೋದು.
ಸಾವಿತ್ರಿಬಾಯಿ ಫುಲೆ, ಸರೋಜಿನಿ ನಾಯ್ಡು, ಸಂಚಿ ಹೊನ್ನಮ್ಮ, ಭಗತ್ ಸಿಂಗು, ಸುಖದೇವ್ ಸಿಂಗು, ಚಂದ್ರಶೇಖರ್ ಆಜಾದ್.
ಭಗತ್ ಸಿಂಗ್. ಭಗತ್ ಸಿಂಗ್ ನೋಡಿದ್ರೆ
ಆ ಕಾಲದಲ್ಲಿ ಮೀಸೆ ತೆರೀತಾರೆ ಅಂದ್ರೆ ಎಂತ ಪವರ್ ಮ್ಯಾನ್ ಇರ್ಬೇಕು. ಶರ್ಟ್ ಹಾಕೊಳ್ಳದೆ ಅಲ್ವಾ?
ಓ ಎಂತ ಎಂತ ಪವರ್ಫುಲ್ ಇರ್ಬೇಕು.
ಆ ಕಾಲದಲ್ಲೇ ಶರ್ಟ್ ಬಿಚ್ಚಿಬಿಟ್ಟು ಫಿಕ್ಸ್ ಬೇಕು.
ಸಿಕ್ಸ್ ಪ್ಯಾಕ್ ಇದ್ದ
ಹ್ಮ್ ಸಂಜಿ ಹೊನ್ನಮ್ಮ, ಸಾವಿತ್ರಿಬಾಯಿ ಫುಲೆ.
ಇಲ್ಲಿಂದ ಸಾಹಿತ್ಯ ಬರ್ಪಿಡೋರು.
ನೀವು ಒಂದು ಖಾಲಿ ಸೀಟಲ್ಲಿ ಕೂತ್ಕೊಳ್ಳಿ ಸರ್, ಶಿವಣ್ಣ ಬಾಯಿ ಹಾಕ್ತೀರಿ.
ನಾನು ಸತ್ತದ ಮೇಲೆ ಹಾಕ್ಬೇಕು.
ಛೇ, ಹಂಗಲ್ಲ, ಏನಿದು ಈ ಫೋಟೋ ಕೂರಿಸಿರ್ಲಿಲ್ಲ ಅನ್ಬೇಕು.
ಇಲ್ಲ ಹಂಗ್ ಬರಲ್ಲ, ಅದು ಸತ್ತದ ಮೇಲೆ ಹಾಕೋದು.
ಏ, ಹಂಗ್ ಬೇಡ ಹಂಗಾರೆ. ಏಯ್, ಏಯ್. ಮೇ ನಿರ್ಮಲಾನಂದ ಸ್ವಾಮೀಜಿ ಕೂರಿಸ್ಬಿಟ್ರೆ
ಅವರು ಮುಗ್ದೋದ್ರಲ್ಲ.
ಇಲ್ಲಿ ಒಂದು ಫೋಟೋನೇ ಹಾಕಿಲ್ಲಲ್ಲ, ಇವರ ದರ್ಶನ. ಒಬ್ಬ ಪಂಚವಟಿ ತಂದು ನಿಲ್ಲಿಸ್ಬಿಟ್ಟು
ಎಂತೆಂಥ ಪ್ಲೇಸ್ಗಳು.
ಏನು ಬರ್ದಾರ ಓದಿದ್ದಾರೆ
ಏ ಇದ್ರದ್ದು ಸಹ ಅದು ಮಾಮೂಲಿ ಹಿಡ್ಕೊಂಡು ಸುಮ್ಮನೆ ಹೋದ್ರೆ ಕೂತ್ಕೊಂಡು
ಕ್ಲೀನಾಗಿ ಹೊಡ್ಕೊಳ್ಳಿ, ನೀಟಾಗಿ ಕಾಣುತ್ತೆ.
ಕಾಣಲ್ಲ.
ಕಾಣುತ್ತೆ. ಅತ್ತಿಂದ ಮೇಲೆ ಬನ್ನಿ. ಹಾಂ, ನಿಧಾನಕ್ಕೆ ಬನ್ನಿ.
ಓದಕ್ಕಾಗಲ್ಲ ಅಷ್ಟು ಫಾಸ್ಟಾಗಿ.
ಹ್ಮ್ ಸಾಕು ಸಾಕು.
ಸಾಕ ಇವ್ರು ಗ್ರೂಪೇ ತಗೋಬೇಕಲ್ಲ ಪೂರ್ತಿ ನಿಮ್ಮ ಫ್ರೆಂಡ್ಗಳ.
ಹ್ಮ್
ನೋಡ್ರದ್ದು ಪುರ ತೋರಿಸ್ತೀರಿ
ಹ್ಮ್ ಹ್ಮ್
ಸರ್? ನೋಡ್ರದ್ದು ಪುರ ತೋರಿಸ್ತೀರೇನು?
ಏನ
ನೋಡ್ರದ್ದು ಪುರ ತೋರಿಸ್ತಿದ್ದೀರೇನಂತ?
ಹೊತ್ತಿಗೆ?
ನೋಡ್ರದ್ನೇ ಪುರ ತೋರಿಸ್ತಿದ್ದೀರೇನಂತ?
ಇಲ್ಲ ಇಲ್ಲ ಇಲ್ಲ, ಮನೆಗೆ ಹೋಯ್ತಿರೋದು ನಾವು. ಚಿತ್ರದುರ್ಗ ಪಾಳೆಗಾರ ವೀರ ಮದಕರಿ ನಾಯಕನ ಆಸ್ಥಾನ. ಇದೆಲ್ಲ ಇಲ್ಲಿ ಬಂದಿದೆ ನಾವು ಹೋಗಿದ್ವಿ ಆಸ್ಥಾನಕ್ಕೆಲ್ಲ. ರಾಣಿ ಅಬ್ಬಕ್ಕ ದೇವಿ, ಅಬ್ಬಕ್ಕ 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 ಭಾರಿ ಸ್ಟ್ರಾಂಗ್ ಆಗವ್ರೆ ಆಗ್ಲೇ.
ಈಗ ಜನ ಜಾಸ್ತಿ ಆಗ್ಬಿಟ್ರಲ್ಲ, ಈಗ ಜನ ಜಾಸ್ತಿ ಆಗ್ಬಿಟ್ರು.
ಹ್ಮ್ ಮೈಲಾನ್ ಮಾದೇವಪ್ಪ,
ಶೇಕೈತೆ. ಚಿತ್ರದುರ್ಗ ಪಾಳೆಗಾರರು, ಚಿತ್ರದುರ್ಗ ಪಾಳೆಗಾರರು.
ಕನ್ನಡಾಂಬೆ.
ಅಲ್ಲಿ ಬರ್ಬೇಕು.
ಗೋಖಲೆ ಗೋಖಲೆ ಲಾಲ್ ಬಹದ್ದೂರ್ ಶಾಸ್ತ್ರಿ, ಶಾಸ್ತ್ರಿಗಳನ್ನೇ ಮರ್ತೋಗಿದ್ದೀರ ನೀವು.
ನೀವು ಮಾಡ್ತಿರೋ ಕೆಲಸ.
ಓ ಸಾರ್, ನೀವೇನ್ ಮಾಡ್ತಾ ಇದ್ರಿ ಇಷ್ಟೊತ್ತು?
ಬನ್ನಿ
ನೀವು
ನೀವು ಮಾತ್ರ ಮಿಂಚ್ಕೊಬಿಡ್ತೀರ. ನನ್ನ ನಾನಲ್ಲಿ ಇದು ಮಾಡಿ ಕಾಮೆಂಟ್ರಿ ಮಾಡೋ ಹೊತ್ತಿಗೆ ಅಲ್ಲಿ ಮಾತ್ರ ಬಂದು ನೋಡಿ ಇವರು ನನ್ನ ಸ್ನೇಹಿತರು ಸತ್ಯವ್ರನ್ನ ಕೇಳ್ಕೋಬೇಕಲ್ಲ.
ಹ್ಮ್ ಓಕೆ. ಇನ್ನೊಬ್ರು ಸ್ವಾಮಿ ಬಿಟ್ಬಿಟ್ಟಿದ್ದಾರೆ.
ಬನ್ನಿ.
ಪರಮಾತ್ಮ ಶಿವಪ್ಪ ಇಲ್ಲಿ ನಮ್ಮ ಕೂತು ಇದೆ ಗುರು ಬಡಿತನ.
ಇಲ್ಲ ಇಲ್ಲ, ಹೊರಗಡೆ ಬರ್ತಾ ಇರೋದು, ಹೊರಗಡೆ ಅಲ್ಲ ಅದು.
ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ.
ಸುಮತಿ.
ಗೋ ಸ್ವಾಮಿ.
ನನಗಿದ್ದು ನೀವು ಚೆನ್ನಾಗಿ ಕಾಣ್ತೀರಿ.
ಹ್ಮ್.
ಸಾಕು ಬಿಡಿ ಸರ್. ವಾಪಸ್ ಹಿಂಗೆ ಬರ್ಬೇಕಾ?